ನುಗ್ಗಿ ಓರ್ವನಿಗೆ ಹೊಡೆದು ದಾಂಧಲೆಯನ್ನ ಮಾಡಿದ್ದಾರೆ. ಬಾರ್ ಕೌಂಟರ್ಗೆ ನುಗ್ಗಿ ಎಣ್ಣೆ ಬಾಟಲ್ ಹೊಡೆದು ಪುಂಡಾಟವನ್ನ ಮೆರೆದಿದ್ದಾರೆ. ಹಾಸನದ ಜೆಕೆ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಗಲಾಟೆ ಆಗಿರೋದು. ಹಾಸನದಲ್ಲಿ ಪುಡಿ ರೌಡಿಗಳ ಪುಂಡಾಟ ಜೋರಾಗಿದೆ. ಬಾರ್ಗೆ ನುಗ್ಗಿ ಓರ್ವನಿಗೆ ಹೊಡೆದು ದಾಂಧಲೆಯನ್ನ ಮಾಡಿದ್ದಾರೆ. ಬಾರ್ ಕೌಂಟರ್ಗೆ ನುಗ್ಗಿ ಎಣ್ಣೆ ಬಾಟಲ್ನಿಂದ ಹೊಡೆದು ಪುಂಡಾಟವನ್ನ ಮಾಡಿರೋದು ಹಾಸನದ ಜೆಕೆ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಆಗಿರುವಂತಹ ಗಲಾಟೆ ಇದು. ಗವೇನಹಳ್ಳಿ ಅರ್ಜುನ್ ಮತ್ತು ಯುವಕರ ಮಧ್ಯೆ ಮನಸ್ತಾಪ ಆಗಿದೆ. ಈ ಹಿನ್ನೆಲೆ ಬಾರ್ ಬಳಿ ಇದ್ದ ಅರ್ಜುನ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಹಲ್ಲೆ ಮಾಡಿದ ಚಿಕ್ಕ ಹೊನ್ನೇನಹಳ್ಳಿ ಭಾಗದ ಯುವಕರು ಅನ್ನೋದು ಗೊತ್ತಾಗ್ತಾ ಇದೆ. ಬಾರ್ ಕ್ಯಾಶಿಯರ್ ಕೀರ್ತಿ ಅರ್ಜುನ್ ಮೇಲೆ ಹಲ್ಲೆಗೆ ಬಂದಿದ್ದಂತ ಗುಂಪಿದು. ಪ್ರೇಮ್ ಕುಮಾರ್ ಸೇರಿ ಐವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ದೃಶ್ಯಾವಳಿಯಲ್ಲಿ ನಿಮಗೆ ತೋರಿಸ್ತಾ ಇದ್ವಿ ಯಾವ ರೀತಿಯಾದಂಥ ಗಲಾಟೆಯನ್ನ ಮಾಡಿದ್ದಾರೆ, ಪುಂಡಾಟವನ್ನ ಮೆರೆದಿದ್ದಾರೆ ಅಂತ ಹೇಳಿ. ಹಾಸನದ JK bar and restaurant ಅದು, ಅಲ್ಲಿ ಗಲಾಟೆ ಆಗಿರೋದು. ಗವೇನಹಳ್ಳಿ ಅರ್ಜುನ್ ಅಂಡ್ ಯುವಕರ ಮಧ್ಯೆ ಮನಸ್ತಾಪ ಆಗಿತ್ತಂತೆ. ಈ ಹಿನ್ನೆಲೆಯಲ್ಲಿ ಬಾರ್ ಬಳಿ ಇದ್ದಂಥ ಅರ್ಜುನ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಹಲ್ಲೆ ಮಾಡಿದ್ ಯಾರಂತ ಅಂದ್ರೆ ಅದು ಚಿಕ್ಕ ಹೊನ್ನೇನಹಳ್ಳಿ ಭಾಗದ ಯುವಕರು ಅನ್ನೋದು ಗೊತ್ತಾಗ್ತಾ ಇದೆ.